ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕಥೆಯನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ನಂಬಲೇ ನಾ ನಿನ್ನ ನಗೆಯ ಪಾರ್ಟ್ ಸಿಕ್ಸ್. ಸರಿ, ನೀವು ಎಷ್ಟು ಸ್ಯಾಲರಿ ಎಕ್ಸ್ಪೆಕ್ಟ್ ಮಾಡ್ತೀರಾ? ಮೇಡಮ್, ಅದು ನನಗೆ ಗೊತ್ತಿಲ್ಲ, ನೀವೇ ಹೇಳಿ ಎಂದಳು. ಸರಿ, ನೀವು ಇನ್ನೂ ಫ್ರೆಷರ್ ಆಗಿರುವುದರಿಂದ ನಿಮಗೆ ಇಪ್ಪತ್ತು ಸಾವಿರ ಕೊಡ್ತೀನಿ ಎಂದರು. ಸರಿ ಎಂದಾಗ ನೀವು ಸೋಮವಾರದಿಂದ ಕೆಲಸಕ್ಕೆ ಬನ್ನಿ, ಈಗ ಇರುವವರು ಬೇರೆ ಕಡೆ ಹೋಗ್ತಾ ಇದ್ದಾರೆ, ಅವರು ನಿಮಗೆ ಎಲ್ಲ ಹೇಳಿಕೊಡುತ್ತಾರೆ ಎಂದರು. ಸರಿ madam, thank you very much ಎಂದು ಫೈಲ್ ತೆಗೆದುಕೊಂಡು ಹೊರಬಂದಳು. ಸದ್ಯ ನನಗೆ ಒಂದು ಕೆಲಸ ಅಂತಾದರೂ ಸಿಕ್ಕಿತಲ್ಲ ಎಂದು ಮನಸ್ಸಿಗೆ ಸ್ವಲ್ಪ ನೆಮ್ಮದಿಯಾಯಿತು. ತಕ್ಷಣವೇ ಮಾಧವಿಗೆ ಫೋನ್ ಮಾಡಿದಳು. ಮಾಧವಿ, ನನ್ ನನಗೆ ಕೆಲಸ ಸಿಕ್ಕಿತು ಕಣೆ, ಸೋಮವಾರದಿಂದ ಕೆಲಸಕ್ಕೆ ಬಾ ಎಂದರು. ತುಂಬ thanks Madevi, ನೀನು ಮತ್ತೆ ಮತ್ತೆ ಅದನ್ನೇ ಹೇಳಬೇಡ, ಕಂಗ್ರ್ಯಾಚುಲೇಷನ್ಸ್, ನಿನ್ನ ಟ್ಯಾಲೆಂಟ್ಗೆ ಕೆಲಸ ಸಿಕ್ಕಿತು, ನೀನು thanks ಹೇಳಬೇಕಾಗಿದ್ದು ನನಗಲ್ಲ, ನನ್ನ ಫ್ರೆಂಡಿಗೆ ಎಂದಳು. ಅವಳ ಫ್ರೆಂಡಿನ ನಂಬರ್ ಕಳಿಸಲು ಹೇಳಿ ಅವಳಿಗೂ ಫೋನ್ ಮಾಡಿ ಕೃತಜ್ಞತೆ ಹೇಳಿದಳು. ಮನೆಗೆ ಬಂದು ಅಪ್ಪ ಅಮ್ಮನಿಗೂ ತನಗೆ ಕೆಲಸ ಸಿಕ್ಕ ವಿಷಯವನ್ನು ತಿಳಿಸಿದಳು. ನೀನು ಮನೆಯಲ್ಲೇ ಇದ್ದರೆ ನಿನಗೆ ಇಲ್ಲ ಸಲ್ಲದ ಆಲೋಚನೆಗಳು ಬರುತ್ತೆ, ಹೀಗಾದರೂ ನಿನ್ನ ಬೇಜಾರು ಕಳೆಯಲಿ, ಹೋಗಿ ಬಾ ಅಮ್ಮ ಎಂದು ಎಂದರು ಅಪ್ಪ. ಮಾನ್ವಿಯ ಹತ್ತಿರ ಹೋಗಿ, ಚಿನ್ನು, ಇನ್ಮೇಲೆ ನೀನು ಸ್ಕೂಲಿಗೆ ಹೋಗೋ ಹಾಗೆ ನಾನು ಸ್ಕೂಲಿಗೆ ಹೋಗ್ತೀನಿ ಎಂದಳು. ಹೌದಾ ಅಮ್ಮ, ನೀನು ಸ್ಕೂಲಿಗೆ ಹೋಗ್ತೀಯಾ? ಹೌದು ಚಿನ್ನ, ನನಗೆ ಕೆಲಸ ಸಿಕ್ಕಿದೆ, ನೀನು ಹೋಗುವ ಹಾಗೆ ನಾನು ಹೋಗ್ತೀನಿ. ನೀನು ಟೀಚರಾ ಅಮ್ಮ? ಇಲ್ಲ ಚಿನ್ನು, ನಿನ್ನ ಸ್ಕೂಲಿನಲ್ಲಿ ಫೀಸ್ ಕಲೆಕ್ಟ್ ಮಾಡಲ್ವಾ, ಆ ಥರ ನಾನು ಕ್ಲರ್ಕ್ ಎಂದಳು. ರಮ್ಯಾ ರಾಕೇಶನಿಗೂ ಕೆಲಸ ಸಿಕ್ಕಿದ ವಿಷಯ ತಿಳಿಸಿದಳು. ರಮ್ಯಾಳಿಗೆ ಸ್ವಲ್ಪ ಸಮಾಧಾನವಾದಂತಾಯಿತು. ರಾಕೇಶನಿಗೂ ಅವಳ ಬೇಸರ ಕಳೆಯುತ್ತದೆಂದು ಎಷ್ಟೋ ಸಮಾಧಾನವಾಯಿತು. ಇನ್ನು ಕೆಲಸಕ್ಕೆ ಹೋಗಲು ಮೂರೇ ದಿನಗಳಿದ್ದವು. ಅಷ್ಟರಲ್ಲಿ ಒಂದು ಸಾರಿ ಆ ಮನೆಗೆ ಹೋಗಿ ಕೆಲವು ಸೀರೆಗಳನ್ನು ಮಾನ್ವಿಗೂ ಬಟ್ಟೆಗಳನ್ನೂ ತರಬೇಕು. ಸ್ವಲ್ಪ ದಿನಗಳಾದ ಮೇಲೆ ಕೆಲಸ ಅಡ್ಜಸ್ಟ್ ಆದ ಮೇಲೆ ಅಲ್ಲೇ ಹೋಗಬೇಕು ಎಂದುಕೊಂಡಳು. ಮಾರನೆಯ ದಿನ ಕೆಲಸವೆಲ್ಲ ಮುಗಿದ ಮೇಲೆ ಅಮ್ಮನಿಗೆ ಹೇಳಿ, ಒಂದು ಸಾರಿ ಮನೆಗೆ ಹೋಗಿ ಬರೋಣ ಬಾ ಅಮ್ಮ, ಬಟ್ಟೆಗಳೆಲ್ಲ ತರಬೇಕಿತ್ತು ಎಂದಳು. ರಮೇಶ ಸತ್ತ ಮೇಲೆ ರಮ್ಯಾ ರಾಕೇಶ್ ಹೋಗಿ ಅವಳ ಬಟ್ಟೆಗಳನ್ನು ತಂದಿದ್ದರು. ಅಲ್ಲಿ ಹೋದರೆ ರಮೇಶನ ನೆನಪಾಗುವುದೆಂದು ಅಪ್ಪ ಅಮ್ಮ ಅಲ್ಲಿಗೆ ಕಳಿಸಲೇ ಇಲ್ಲ. ತಾನು ಅಲ್ಲಿಯೇ ಇದ್ದು ದೀಪ ಹಚ್ಚಬೇಕಿತ್ತು. ಆದರೆ ಅಲ್ಲಿ ಒಬ್ಬಳೇ ಹೋಗಲು ಭಯವಾಗಿತ್ತು. ಸರಿ ಎಂದು ಶಾರದಮ್ಮನವರು ಅವಳ ಜೊತೆ ಹೊರಟರು. ಅವಳು ಮನೆ ಬಳಿ ಆಟೋದಿಂದ ಇಳಿದಾಗ ಅಕ್ಕಪಕ್ಕದವರು ಕೆಲವರು ಬಂದು, ಹೇಗಿದ್ದೀಯಾ ಸಹನಾ, ಅಯ್ಯೋ ಪಾಪ ರಮೇಶ ಅವರಿಗೆ ಹೀಗಾಗುತ್ತೆ ಈ ವಯಸ್ಸಿಗೆ ಅಂದುಕೊಂಡೇ ಇರಲಿಲ್ಲ, ಎಷ್ಟು ಒಳ್ಳೆಯವರು ಎಂದರು.
ಹೂಂ ಹೌದು ಏನು ಮಾಡೋದು ಎಂದಾಗ ಇಲ್ಲೇ ಇರ್ತೀರಾ ಇನ್ಮೇಲೆ, ಮಾನ್ವಿ ಎಲ್ಲಿ? ಇನ್ನು ನೋಡಬೇಕು ಅಂದಳು. ಬೀಗ ತೆಗೆದು ಒಳಗೆ ಹೋಗುವಾಗ ಮನಸ್ಸಿನಲ್ಲಿ ಮತ್ತೆ ರಮೇಶನ ನೆನಪು. ಅಂತಹ ಒಳ್ಳೆಯವರಿಗೆ ಯಾಕೆ ಇಂತಹ ಸಾವು ಕೊಟ್ಟೆ ದೇವರೇ ಎಂದುಕೊಂಡಳು. ಶಾರದಮ್ಮನವರು ಅಳಿಯನನ್ನು ನೆನೆಸಿ ಕಣ್ಣೀರಾದರು. ಅಯ್ಯೋ ಈ ಮನೆ ನೋಡಿದರೆ ಬೇಜಾರಾಗುತ್ತೆ ಕಣೆ. ಹೌದಮ್ಮ, ಈ ಮನೆ ನೋಡಿದರೆ ಅವರದೇ ಜ್ಞಾಪಕ ಬರುತ್ತೆ. ನಾನು ಬೇಜಾರು ಮಾಡಿಕೊಂಡರೆ ಅಮ್ಮ ಇನ್ನೂ ಬೇಜಾರು ಮಾಡಿಕೊಳ್ಳುತ್ತಾರೆ. ಈ ವಯಸ್ಸಿನಲ್ಲಿ ಅವರಿಗೆ ಅದೇ ಕೊರಗಲ್ಲಿ ಏನಾದರೂ ಆದರೆ ಅಂತ ಅವರಿಗೆ ಕಾಣದಂತೆ ಕಣ್ಣೀರು ಒರೆಸಿಕೊಂಡಳು. ಮನೆಯಲ್ಲಿ ಎಲ್ಲ ಕ್ಲೀನ್ ಮಾಡಿ ದೀಪ ಹಚ್ಚಿದಳು. ಎಷ್ಟು ಬೇಕೋ ಅಷ್ಟು ಬಟ್ಟೆಗಳನ್ನು ತೆಗೆದುಕೊಂಡು ಹೊರಟಳು. ಅವಳು ಕೆಲಸಕ್ಕೆ ಹೋಗುವ ದಿನವೂ ಬಂದಿತ್ತು. ಬೇಗ ಎದ್ದು ತಿಂಡಿ ಅಡುಗೆಗಳನ್ನೆಲ್ಲ ಅವಳೇ ಮಾಡಿದ್ದಳು. ಮಾನ್ವಿಗೂ ತಿನ್ನಿಸಿ ತಾನೂ ತಿಂದು ಟಿಫನ್ ಬಾಕ್ಸ್ಗಳಿಗೆ ಹಾಕಿಕೊಂಡು ಸಿದ್ಧವಾದಳು. ಅಪ್ಪ ಅಮ್ಮನಿಗೆ ನಮಸ್ಕರಿಸಿ ಮಾನ್ವಿಯನ್ನು ಸ್ಕೂಲಿನಲ್ಲಿ ಬಿಟ್ಟು ತಾನೂ ಹಾಗೆ ಕೆಲಸಕ್ಕೆ ಹೋಗುವೆನೆಂದು ಹೇಳಿ ಮನೆಯ ಹೊರಗೆ ಕಾಲಿಟ್ಟಳು. ಇಂದಿನಿಂದ ಸಹನಾಳ ಬಾಳಿನ ಹೊಸ ಅಧ್ಯಾಯ ಶುರುವಾದಂತಾಯಿತು. ಮನೆಯಿಂದ ಹೊರಟ ಸಹನಾ ಮಾನ್ವಿಯನ್ನು ಸ್ಕೂಲಿಗೆ ಬಿಟ್ಟು ಸಹನಾಳ ಕೆಲಸಕ್ಕೆ ಹೋದಳು. ಅಲ್ಲಿ ಹೆಡ್ಮಿಸ್ ಅನ್ನು ಭೇಟಿ ಮಾಡಿದಳು. ಸುಮಾರು ಮೂವತ್ತೈದು ವಯಸ್ಸಿನ ಮಹಿಳೆಯಾಗಿದ್ದಳು. ಕಮಲ ಎಂದು ಬರೆದಿದ್ದ ಬೋರ್ಡ್ ಅವರ ಟೇಬಲ್ ಮೇಲೆ ಇತ್ತು. ಗುಡ್ ಮಾರ್ನಿಂಗ್ ಮೇಡಂ, ನಾನು ಸಹನಾ. ಓ ಬನ್ನಿ ಎಂದ ಮೇಡಂ ಅವರು ಎಲ್ಲ ಹೇಳಿದ್ದಾರಲ್ಲ, ನಿಮ್ಮ ಪ್ರೊಬೇಷನರಿ ಪೀರಿಯಡ್ನಲ್ಲಿ ನೀವು ಹೇಗೆ ಕೆಲಸ ಮಾಡುತ್ತೀರಾ ಅಂತ ನೋಡುತ್ತೇವೆ. ಆಮೇಲೆ ನಿಮಗೆ ಅಪಾಯಿಂಟ್ಮೆಂಟ್ ಲೆಟರು ಕೊಡುತ್ತೀವಿ. ಆದರೆ ಮೂರು ವರ್ಷ ನೀವು ಕೆಲಸ ಬಿಟ್ಟು ಹೋಗುವ ಹಾಗಿಲ್ಲ. ನಿಮ್ಮ ಮಾರ್ಕ್ಸ್ ಕಾರ್ಡ್ ಎಲ್ಲ ನಮ್ಮ ಹತ್ತಿರಾನೇ ಇರುತ್ತೆ ಎಂದರು. ಸರಿ ಮೇಡಂ. ಸಹನಾಳನ್ನು ಆಫೀಸ್ ರೂಮಿಗೆ ಕರೆದುಕೊಂಡು ಅಲ್ಲಿ ಈಗಿರುವ ಕ್ಲರ್ಕ್ ವಸಂತಾಳನ್ನು ಪರಿಚಯಿಸ ಪರಿಚಯಿಸಿದರು. ಇವರೇ ನಿಮ್ಮ ಜಾಗಕ್ಕೆ ಹೊಸದಾಗಿ ಬರುತ್ತಿರುವವರು. ಹೆಸರು ಸಹನಾ. ನೀವು ಇನ್ನೂ ಒಂದು ವಾರ ಇರ್ತೀರಲ್ಲ, ಇವರಿಗೆ ಎಲ್ಲ ಕೆಲಸ ಹೇಳಿಕೊಡಿ. ಹೋ, it's my pleasure madam. Hello Sahana, congratulations, ಬನ್ನಿ ಎಂದು ವಸಂತ ಕರೆದುಕೊಂಡು ಹೋದಳು. Thank you madam ಎಂದು ಅವಳನ್ನು ಹಿಂಬಾಲಿಸಿದಳು. ತಿಂಗಳು ತಿಂಗಳು ಫೀಸ್ ತೆಗೆದುಕೊಂಡ ಮೇಲೆ ಹೇಗೆ ಎಂಟ್ರಿ ಮಾಡಬೇಕು. ಸ್ಯಾಲರಿ ಎಷ್ಟು ಜನಕ್ಕೆ ಕೊಡಬೇಕು, ರಿಜಿಸ್ಟರ್ ಮೇಂಟೈನ್ ಮಾಡುವುದು ಹೇಗೆ ಎಲ್ಲ ತೋರಿಸಿಕೊಟ್ಟಳು ವಸಂತ. ನಾನಿನ್ನು ಒಂದು ವಾರ ಇರುತ್ತೇನೆ. ನೀವು ನಿಧಾನಕ್ಕೆ ನಾನು ಮಾಡುವುದನ್ನೆಲ್ಲ ನೋಡಿಕೊಳ್ಳಿ. ಸರಿ ಮೇಡಂ ಎಂದಳು ಸಹನಾ. ಅಲ್ಲಿ ಸುಮಾರು ಇಪ್ಪತ್ತೈದು ಜನ ಶಿಕ್ಷಕರಿದ್ದರು. ಅದರಲ್ಲಿ ಇಬ್ಬರು ಮಾತ್ರ ಪುರುಷರು. ಒಬ್ಬರು ಪಿ ಟಿ ಮಾಸ್ಟರ್ ಕೃಷ್ಣ ಹಾಗೂ ಸೈನ್ಸ್ ವಿಭಾಗದಲ್ಲಿ ರಾಜನ್.
ಅಂದು ಅವಳಿಗೆ ಮನೆಗೆ ಹೊರಟಾಗ ಏನೋ ಒಂದು ರೀತಿಯ ಸಮಾಧಾನ ಆಗಿತ್ತು. ಅವಳು ಅಪ್ಪ ಅಮ್ಮ ರಾಕೇಶನಿಗೆ ತನ್ನ ಕೆಲಸದ ಬಗ್ಗೆ ತಿಳಿಸಿದಳು. ಈಗ ದಿನ ಸ್ಕೂಲಿಗೆ ಹೋಗಿ ಬರುವುದು ಸಹನಾಳಿಗೆ ಅಭ್ಯಾಸವಾಯಿತು. ಇಲ್ಲಿಂದ ಹೋಗಿ ಬರಲು ಸ್ವಲ್ಪ ದೂರವಾಗುತ್ತಿತ್ತು. ಅವಳಿಗೆ ಸಂಬಳ ಬಂದ ದಿನ ಅಪ್ಪ ಅಮ್ಮ ರಾಕೇಶ್ ರಮ್ಯಾ ಮತ್ತು ಮಾನ್ವಿಗೆ ಬಟ್ಟೆ ತಂದಳು. ಮಗುವಿಗೆ ಇತ್ತೀಚೆಗೆ ಏನೂ ಮಾಡಿಕೊಡುವುದಿಲ್ಲ ಎಂದು ಸಿಹಿ ತೆಗೆದುಕೊಂಡು ಬಂದಳು. ರಮೇಶನ ಫೋಟೋ ಮುಂದೆ ನಿಂತು, ನೋಡಿ ನೀವಿಲ್ಲದೆ ನಾನು ಹೇಗೆ ಎರಡು ತಿಂಗಳು ಕಳೆದು ಬಿಟ್ಟೆ. ನೀವಿದ್ದಾಗ ನಾನು ಹೀಗೆ ಸಂಬಳ ತಂದಿದ್ದರೆ ನನಗೆ ಎಷ್ಟು ಖುಷಿಯಾಗುತ್ತಿತ್ತು. ಈಗ ಆ ಸಂತೋಷ ಅನುಭವಿಸುವ ಭಾಗ್ಯ ನನಗಿಲ್ಲ ಅಂತ ಬರುತ್ತಿದ್ದ ಕಣ್ಣೀರನ್ನು ಒರೆಸಿಕೊಂಡು ಹೊರಬಂದಳು. ಎಲ್ಲರಿಗೂ ಸಿಹಿ ಕೊಟ್ಟು ಬಟ್ಟೆ ಕೊಟ್ಟು ಅಪ್ಪ ಅಮ್ಮನಿಗೆ ನಮಸ್ಕರಿಸಿದಳು. ಇದೆಲ್ಲ ನಮಗ್ಯಾಕಮ್ಮ ತಂದೆ, ಮಾನ್ವಿಗೊಬ್ಬಳಿಗೆ ತರೋದು ಬಿಟ್ಟು. ಕೆಲಸಕ್ಕೆ ಹೋಗಿ ಸಂಬಳ ತರ್ತಿದ್ದಾಳೆಂದು ಸಂತೋಷ ಪಡಬೇಕೋ ಅಥವಾ ಇಂತಹ ಪರಿಸ್ಥಿತಿಯಲ್ಲೂ ಕೆಲಸಕ್ಕೆ ಹೋಗುತ್ತಿದ್ದಾಳೆ ಅಂತ ದುಃಖ ಪಡಬೇಕೋ, ಏನು ಆಶೀರ್ವಾದ ಮಾಡಬೇಕೋ ತಿಳಿಯದೆ ಒಳ್ಳೆಯದಾಗಲಮ್ಮ, ದೇವರು ನಿನಗೆ ಮುಂದೆಯೂ ಹೀಗೆ ಧೈರ್ಯ ಕೊಡಲಿ ಅಂತ ಆಶೀರ್ವದಿಸಿದರು. ವಸಂತ ಈಗ ಮದುವೆಯಾಗಿ ಬೇರೆ ಕಡೆ ಹೋಗಿದ್ದಳು. ಅಲ್ಲಿದ್ದ ಎಲ್ಲ ಶಿಕ್ಷಕಿಯರು ಇವಳನ್ನು ಚೆನ್ನಾಗಿ ಮಾತನಾಡಿಸುತ್ತಿದ್ದರು. ಸಹನಾ ದಿನವೂ ಅಲ್ಲಿ ಬರುತ್ತಿದ್ದ ಮಕ್ಕಳನ್ನು ನೋಡುತ್ತಾ ತನ್ನ ನೋವನ್ನು ಮರೆಯುತ್ತಿದ್ದಳು. ಒಮ್ಮೊಮ್ಮೆ ಮಕ್ಕಳನ್ನು ಬಿಡಲು ಬರುತ್ತಿದ್ದ ಅವರ ಅಪ್ಪ ಅಮ್ಮನನ್ನು ನೋಡಿದಾಗ ರಮೇಶನ ನೆನಪಾಗುತ್ತಿತ್ತು. ಮಾನ್ವಿಯನ್ನು ನೆನೆಸಿಕೊಂಡು ಸಂಕಟವಾಗುತ್ತಿತ್ತು. ಮುಂದಿನ ವಾರದಿಂದ ಈ ಆ ಮನೆಗೆ ಹೋಗಬೇಕು. ಓನರ್ ಆಗಲೇ ಫೋನ್ ಮಾಡಿದ್ರು, ಬಂದೇ ಇಲ್ಲ, ಬಾಡಿಗೆ ಕೊಟ್ಟಿಲ್ಲ ಅಂತ. ಅಲ್ಲಿಂದಲೇ ಸ್ಕೂಲಿಗೆ ಹೋಗಬೇಕು ಎಂದುಕೊಂಡಳು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.